ಯಾರು ಸರ್ ನೀವು ಏನಾಗ್ಬೇಕು ಅವ್ರಿಗೆ? ಯಾವಾಗ ಏನು ರೀ, ಏನು ಮಾಡ್ತಿದ್ರು ಅವರು?
ಮಗಳ್ರಿ, ಮಗಳು ಜಕಿಯಾ ಮುಲ್ಲಾ ಅಂತ. ಪ್ಯಾರಾಮೆಡಿಕಲ್ ಆಗೈತೆ ರೀ ಆಕಿದು, ಒಂದು ವರ್ಷ ಆತು. ಆಫ್ಟರ್ ಒಂದು ವರ್ಷ ಏನೋ ಆಕಿ ಜಾಬ್ ಸಲುವಾಗಿ ಅಲ್ಲಿ ಇಲ್ಲಿ ಅಪ್ಲಿಕೇಶನ್ ಹಾಕೋದು, ಟ್ರೈ ಮಾಡೋದು ಮಾಡಕತ್ತೈತೆ ರೀ.
ನಿನ್ನೆ ಎಷ್ಟೊತ್ತಿಗೆ ಅವ್ರು ನಿಮ್ಗೆ ಲಾಸ್ಟ್?
4, 4:30ಗೆ ಮನೆಯಿಂದ ಲ್ಯಾಬಿಗೆ ಹೋಗ್ತೀನಂತ ಮನ್ಯಾಗ ಹೋಗಿ ಹೇಳಿ ಹೋಗ್ಯಾಳ ರೀ. ನಾ ಸಾಲಿಗೆ ಹೋಗಿದ್ದೆ ನಮ್ಮ ಹುಡುಗರು ಕರ್ಕೊಂಡು ಬರಾಕ.
ಆಮೇಲೆ ನಿಮ್ಗೆ ಹುಡುಕಾಡಿದ್ರು ಏನು ಮಾಡಿದ್ರು ನೀವು?
ಹಾಂ, ಹುಡ್ಕಾಡಕತ್ತೀವಿ ರೀ. ಮತ್ತು ರಾತ್ರಿ ಎಲ್ಲ ಫುಲ್ ಟ್ರ್ಯಾಕಿಂಗ್ ಮಾಡೀವಿ ಮೊಬೈಲಿಗೆ, ಎಲ್ಲ ಕಡೆ ಮಾಡಿದ್ದೀವಿ, ಸಿಗಲಿಲ್ಲ ರೀ. ರಾತ್ರಿ 1 ಗಂಟೆ ತನಕ ಹುಡ್ಕಾಡೀವಿ ರೀ, ಸಿಗಲಿಲ್ಲ. ಈಗ ಮುಂಜಾನೆ ಮತ್ತು ಹುಡುಕಾಡೋಣ ಅಂತ ನಾವು ಈಗ ಇದೇ ದಾರಿಯಿಂದ ಬಂದೀವಿ. ಬಂದ ಕೂಡಲೇ ಇಲ್ಲೇ ಸಿಕ್ತು ರೀ.
ನೀವು ಪೊಲೀಸ್ ಹೇಳಿದ್ರೆ ನಿಮ್ಗೆ ಗೊತ್ತಾಯ್ತಂತ?
ಪೊಲೀಸರಿಗೆ ಮಾಡಿದ್ರು ಅವ್ರು ಕಾಲ್, ನಮ್ಮ ಬೀಗರು ಮಾಡಿ ಅವರೆಲ್ಲ ಮಾತಾಡಿದ್ರು.
ಏನಂತ? ಹ್ಞೂ ಹ್ಞೂ
ಅವರೇ ಎಲ್ಲ ಟ್ರ್ಯಾಕಿಂಗ್ ಮಾಡಿ ಆ ಕಡೆ ಹೋಗಕತ್ತಿದ್ರು ಎಲ್ಲ ಟ್ರ್ಯಾಕಿಂಗ್ ಹೈವೇ ರೋಡ್ ದಾಟಿ. ಆಮೇಲೆ ಇಲ್ಲೇ ಬಂದೇ ಇಲ್ಲ ಅವರು ರಾತ್ರಿ.
ಹ್ಞೂ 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 ಹಾಂ ರೀ, ಹಿಂಗಾಗ್ಯದ. ಈಗ ಏನ್ರ ನಿಮಗೆ ಡೌಟ್ ಏನಾದರೂ?
ಡೌಟ್ ಏನಾಗಿ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಮಾಡಿದರೆ ಅದಕ್ಕೆ ಲ್ಯಾಬಿಂದ ಯಾರು ಕರ್ಕೊಂಡು ಬಂದು ಇಲ್ಲಿ ಈ ಕೆಲಸ ಮಾಡ್ಯಾರ ಅವ್ರಿಗೆ ಹಿಡ್ಕೋಬೇಕು ರೀ, ಬಿಡಬಾರ್ದು.
ಅಂದರೆ ಇಲ್ಲಿ Murder ಮಾಡಲಿ ತಂದು ಹೋಗ್ತಾರ ಅಥವಾ ಏನು ಹೆಂಗೆ ಅನ್ಸುತ್ತೆ ಅದು?
ಮತ್ತು ಹಂಗೆ ಅನ್ಸಾಕತ್ತೈತೆ ರೀ.
ಬಾಡಿ ನೋಡ್ರಿ ಸರ್, ಹಂಗೈತೆ.
ಹಾಂ, ಬಾಡಿ ಮಾಡ್ರೆ ಹಾಂ ಇಲ್ಲ, ಅದು ಈಗ ಅದಕ್ಕೆ ಏನು ಅದು ನೋಡಿದ್ರೆ ಗೊತ್ತಾಗ್ತೈತಲ್ಲ, Murder ಅದು ಆಗಿದ್ದು.
ನಿಮಗೇನು ಅನ್ಸುತ್ತೆ?
ಯಾರು ಮಾಡ್ಯಾರ ಅದಕ್ಕೆ ಶಿಕ್ಷಾ ಕೊಡ್ಬೇಕು ರೀ. ಅದು
ಅಲ್ಲ, ಇಲ್ಲಿ ನೋಡಿದಾಗ ಸಿಚುವೇಶನ್ ನಿಮಗೆ ಇಲ್ಲೇ ಆಗ್ಯದ ಅಥವಾ ಏನು ಅಂತ ಏನಾದರೂ?
ಇಲ್ಲೇ ಆಗೈತೆ ರೀ ಅದು.
ಹ್ಞೂ
ಈಗ ನೋಡಕತ್ತೀವಿ, ಇಲ್ಲೇ ಆಗೈತಿ.
ನಿಮ್ಮ ಹೆಸರು?
ಹುಡ್ಕೊಂಡು ಬಂದೀವಲ್ಲ ನಾವು, ಹುಡ್ಕಾಡಿ ಬಂದ ಮೇಲೆ ಗೊತ್ತಾಗ್ತದೆ ನಮಗೆ.
ನಿಮ್ಮ ಹೆಸರು? ಆಗ್ಬೇಕು ನಿಮಗೆ ನಿಮ್ಮ ಮಗನ ಹೆಂಗೆ
ಹಾಂ, ನಮ್ಮ ಮಗನ ಜೊತೆ ಅವರು ನಮ್ಮ ಮಗನ ಕ್ಲಾಸ್ಮೇಟೇ ಸರ. ಅವರಿಬ್ಬರೂ ಸೇರಿ ಪ್ಯಾರಾಮೆಡಿಕಲ್ ಮಾಡಿದರು. ಸುಚಿರಾಯದಾಗ ಅವರು ಟ್ರೈನಿಂಗು 3 ತಿಂಗಳು ಮುಗಿದಿತ್ತು. ಆನಂತರ ನಿನ್ನೆ 4, 4:30 ಸುಮಾರು ಎಲ್ಲೇ ಇದಕ್ಕೂ ಲ್ಯಾಬಿಗೆ ಹೋಗ್ತೀನಿ ಜಾಬ್ ಟ್ರೈ ಮಾಡಲಿಕ್ಕೆ ಅಂಥೇಳಿ ಹೋಗಿದ್ದು, ಮತ್ತೆ ವಾಪಸ್ ಬರಲಿಲ್ಲ ಸರ. ಏನಾಗಿದೆ ನಾವು ರಿಕ್ವೆಸ್ಟ್ ಅದು ಪೊಲೀಸರಿಗೆ ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡ್ತೀವಿ, ಸ್ವಲ್ಪ ತನಿಖೆ ಮಾಡಿ ಅವ್ರದ್ದು ಇದು ಮಾಡಿ ಅಂಥೇಳಿ.
ಫ್ರೆಂಡ್ ಅಂದ್ರೆ ಫ್ರೆಂಡ್ಶಿಪ್ ಅಥವಾ ಏನು ಮಗನಿಗೆ ಹಿಂಗೆ ಏನಾದರೂ ಆಗಿದೆ?
ಏನು ರೀ ಫ್ರೆಂಡಲ್ಲ, ಇಬ್ರದ್ದು ಮ್ಯಾರೇಜ್ ಫಿಕ್ಸ್ ಮಾಡ್ತೀವಿ ಅಂಥೇಳಿ ಮಾತುಕತೆಯೂ ಆಗಿತ್ತು ಸರ್.
ಇಬ್ಬರದು
ಅದು ಅವರು ಮಾಮಾರ ಫಾರಿನಲ್ಲಿ ಇರ್ತಾರೆ, ಅವರು ನನ್ನ ಕೂಡ ಬಂದು ಮಾತಾಡಿ ನಾ ವಾಪಸ್ ಬರ್ತೀನಿ ಒಂದು ವರ್ಷ ಬಿಟ್ಟು ಮದುವೆ ಮುಗಿಸೋಣ ಅಂತ ಹೇಳಿದರು. ಆಯಿತು ಸರ್ ಅಂತ ಹೇಳಿದ್ವಿ.
ಇಬ್ಬರಿಗೆ ಒಪ್ಪಿಗೆ ಆಯ್ತು ಹುಡುಗ
ಇಬ್ಬರು ಒಪ್ಪಿಗೆ ಇತ್ತು, ಖುಷಿ ಚಲೋ ಇರಿದ್ರು, ನಗ್ನಗುತ್ತಾ ಇರ್ತಿದ್ರು. ಮನೆಯಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಗೊತ್ತಾಗಿಲ್ಲ ಸರ್.
ಯಾರ ಮನೆಯಲ್ಲಿ ಸರ್?
ಈಕಿ ಮೇಲೆ ಮನೆಯಿಂದ ಏನಾದ್ರು ಪ್ರಾಬ್ಲಮ್ ಇರ್ಬೋದು, ಏನಾಗಿತ್ತು ಗೊತ್ತಿಲ್ಲ. ಮನೆ ಚೇಂಜ್ ಮಾಡಿದ್ರು ಅವ್ರು. ಮೊದಲ ತೇಶುನಗರದಾಗಿದ್ದರು, ಇಲ್ಲಿ ಗಾಂಧಿ ಚೌಕಿಗೆ ಬಂದು ಒಂದು 15 ದಿವಸ ಆಗಿತ್ತು. ಅಲ್ಲಿ ಮನೆ ನನಗೆ ಸರಿ ಅನಿಸ್ತಾ ಇಲ್ಲ, ಮನೆ ಚೇಂಜ್ ಮಾಡಿ ಅಂತ ಹೇಳಿದ್ರು. ಅವ್ರ ಅಪ್ಪಾರು ಏನಂದ್ರತ್ತು, ಇಷ್ಟು ಬೇಗ ಮಾಡ್ಲಿಕ್ಕೆ ಆಗಲ್ಲಮ್ಮ, ನನ್ನ ಪ್ಲಾಟ್ ಅದ ಅಲ್ಲೇ ಮನೆ ಕಟ್ಸಿ ಅಲ್ಲೇ ಹೋಗೋಣ ಅಂತ ಹೇಳಿದ್ರಂತೆ.
ಹ್ಞೂ
ಆ ನಂತರ ಅವರು ಮ್ಯಾಸೇಜ್ ಮಾಡಿದ್ದಾಳೆ, ನನಗೆ ಆರಾಮ, ನನಗೆ ಇಲ್ಲಿ ಇರಲಿಕ್ಕೆ ಆಗ್ತಾಯಿಲ್ಲ ಮನೆಯಲ್ಲಿ ಅಂಥೇಳಿ ಹೋಗಿದ್ದು. ಮತ್ತು ಇಲ್ಲಿ ಬಂದು ನೋಡಿದರು ಅವ್ರ ಅಪ್ಪರ್ಗೆ ಮಾಡಿದ್ದಾರೆ.
ಯಾರಿಗೆ ಮೆಸೇಜ್ ಯಾರಿಗೆ ಮಾಡಿದ್ರು? ಅವರಪ್ಪರಿಗೆ.
ಹಾಂ, ನನ್ನ ಮಗಗೂ ಮಾಡ್ಯಾರ ಸರ್.
ಇದು ನಿಮಗೆ ನಿಮ್ಮ ಮಗು ಗೊತ್ತದ ನಿಮ್ಮ ಎಟ್ ಎ ಟೈಮ್ ಯಾವಾಗ ಮಾಡಿದ ಮೆಸೇಜ್?
ಹೌದು ರೀ, ಮೇ ಬಿ 7:30ಗೆ ಮಾಡ್ಯಾರ ಸರ್.
ಏನಂತ ಹೇಳಿ ಮೆಸೇಜ್?
ಅದೇ ನಾನು ವಾಪಸ್ ಬರಲ್ಲ, ಇಲ್ಲಿ ಇರ್ತೀನಿ, ನೀವು ಬಂದು ನನಗೆ ಒಯ್ಯಿರಿ, ಲೊಕೇಶನ್ ಕಳಿಸ್ತೀನಿ ಅಂತ ಹೇಳಿದ್ಲು. ಲೊಕೇಶನ್ ಕಳಿಸ್ಲಿಲ್ಲ.
ಹ್ಞೂ.
ಆನಂತರ ಸಾದಿಕ್ ಶೇಖ್ ಸರ, ನಮ್ಮದು ಟೌನ್ದು CPI ಸರ್ಗೆ ನಾನು ಕಾಲ್ ಮಾಡಿದೆ. ಅವರು ಹಿಂಗೆ ಹುಡುಗಿದು ಮಿಸ್ಸಿಂಗ್ ಆಗಿತ್ತು ಸರ, ಹಾಗಾದ್ರೆ ಲೇಡೀಸ್ ಆಗ್ತೈತೆ ಸ್ವಲ್ಪ ನೋಡಿರಿ ಸರ್ ಅಂತೇಳಿ ಅವ್ರ ನಂಬರ್ ಕಳಿಸಿದ್ರು. ನಂಬರ್ ಕಳಿಸಿದ್ದೆ, ಅವರು ಬಂದುಬಿಟ್ರೆ 10 ನಿಮಿಷದಾಗ ಬಂದು ನಾನು ಕರ್ಕೊಂಡು ಈ ಏರಿಯಲ್ಲಿ ಎಲ್ಲ ಸರ್ಚ್ ಮಾಡಿದ್ವಿ ಸರ್, 1, 1:30 ಮಟ್ಟ. ಏನು ಗುರ್ತಾಗಿಲ್ಲ ಸರ್. ಅಲ್ಲಿ ರಾತ್ರಿಗೆ ಕತ್ಲಿತ್ತು. ಈ ಕಡೆ ಆಮೇಲೆ ಹೈವೇ ಆ ಕಡೆ ಎಲ್ಲ ಸರ್ಚ್ ಮಾಡಿದ್ವಿ, ಕೆರೆ ಇತ್ತಲ್ಲೇ ಕೆರೆ ಕಡೆಯೂ ಹೋಗಿ ನೋಡಿದ್ದೆವು ಸರ್. ಆನಂತರ ಬೆಳಗ್ಗೆ ಬಂದು ನೀವು ಮತ್ತೊಂದು ಸಲ ನೋಡಿ ಅಂತ ಹೇಳಿದ್ರು ಅವರು. ಬಂದೆವು ಸರ್. ಬೆಳಗ್ಗೆ ಬಂದಿರ್ಕೊಳ್ಳೆ ನಮಗೆ ಸ್ಪಾಟ್ನಾಗ ಗುರ್ತಾಯ್ತು, ಇಲ್ಲಿ ಬುರ್ಕೆ ನೋಡಿ ಗುರ್ತಾಯ್ತು ಸರ್.
ನಿಮ್ಗೆ ನೋಡಿದಾಗ ಏನು ಅನ್ನಿಸ್ತು ನಿಮ್ಗೆ? ಅದು ಯಾವ ರೀತಿ Murder ಅಥವಾ ಏನು ಅವರ ಸರ್?
ಅಂದ್ರೆ ಹ್ಯಾಂಗಿಂಗಿದ್ರು ನಾವು ಅಂತ ತಿಳ್ಕೊತಿದ್ವಿ ಸರ್. ಹ್ಯಾಂಗಿಂಗ್ ಇಲ್ಲ, ಯಾಕಂದರೆ ಕೆಳಗೆ ಬಿದ್ದಿದ್ದಾಳೆ, ಆಮೇಲೆ ಚಪ್ಪಲಿ ಗಿಪ್ಲಿನೂ ಹಂಗೆ ಇಟ್ಟಿದ್ದಂಗೆ ಆಗಿದೆ. ಇದು Murder ಮತ್ತು ನಮಗೂ ಅಷ್ಟು ಐಡಿಯಾ ಬರ್ತಾಯಿಲ್ಲ ಸರ್. ಪೊಲೀಸ್ ಅಧಿಕಾರಿಗೆ ಅದೇ ರಿಕ್ವೆಸ್ಟ್ ಮಾಡ್ತೀವಿ ಸರ್, ಅದು ಅವರು ಇದು ಮಾಡ್ಕೊಳ್ಳಿ.
ಅಲ್ಲ, ನಿಮ್ಗೆ ನೋಡಿದ್ರೆ ಏನು ಅನ್ಸುತ್ತೆ ಅಂತ ಈಗ?
ಇದು ಅಕ್ಕಿ ಇಲ್ಲೇ ಬಂದಿರ್ಬೋದು, ಏನಾರು ಬಂದಿರ್ಬೋದು, ಏನಾರ ಅಟ್ಯಾಕ್ ಆಗಿರ್ಬೋದು ಅಂತ ತಿಳ್ಕೊತೀವಿ ಸರ್. ಯಾಕಂದರೆ ಇಷ್ಟು ದೂರ ಬರೋದು ಅಕ್ಕಿಗೆ ಇದೇ ಇಲ್ಲ ಸರ್ ಧೈರ್ಯ. ಅಲ್ಲಿ ಅಷ್ಟು ಅಡ್ಡಾಡಿದ್ದಕ್ಕೆ ಅಲ್ಲ ಅಕ್ಕಿ, ಮನೆ ಬಿಟ್ಟು 6 ಗಂಟೆಗೆ ಒಳಗೆ ಮನೆಗೆ ಇರ್ತಿದ್ಲು ಅಕ್ಕಿ.
ಯಾರ್ದ್ರ ಮೇಲೆ ಡೌಟ್ ಹಂಗೇನಾದರೂ ಬಂದರೆ?
ಅದಕ್ಕೆ ಯಾರ ಮೇಲೆ ಡೌಟ್ ಇಲ್ಲ ಸರ್, ಯಾರಿಗೆ ಡೌಟ್ ಇಲ್ಲ, ಏನಿಲ್ಲ. ಆಕೆ ಒಂದು ಮಾತು ಬಿಟ್ಟು ನಮಗೆ ಹೇಳಿದ್ರು ನಾವು ಕರ್ಕೊಂಡು ಬಂದು ಮದ್ವೆ ಮಾಡಿಕೊಂಡೆ ಇಟ್ಕೊಂಡು ಬಿಡ್ತಿದ್ವಿ ಸಣ್ಣದಾಗಿ. ಆಕೆ ನಮಗೆ ಒಂದು ಮಾತು ಹೇಳಿಲ್ಲ ಸರ್, ಪಾಪ. ನಮಗೆ ಹಿಂಗೈತಿ ಪ್ರಾಬ್ಲಮ್ ಅಂತ ಹೇಳಿದ್ರೆ ನಾನೇ ಕರ್ಕೊಂಡು ಹೋಗಿ ಬಂದು ಇದ್ರ ಏನಾರು ಮಾಡ್ತಿದ್ವಿ ಸರ್.
ಪ್ರಾಬ್ಲಮ್ ಅಂದ್ರೆ ಏನಂತ ಪ್ರಾಬ್ಲಮ್ ಅಂತ ಹೇಳಿದ್ರೆ?
ಏನು ಪ್ರಾಬ್ಲಮ್ ಗೊತ್ತಾಗಿಲ್ಲ ಸರ್. ಈಗ ಸತ್ತು ಹೋಗಿದ್ದಾಳೆ, ಹೆಂಗೆ ಅಂತ ಕೇಳ್ಕೋಬೇಕು ಸರ್.
ಅಲ್ಲಿ ಮೆಸೇಜ್ ಮಾಡೋಕ್ಕೆ ಕಾರಣ ಏನಂತಂದ್ರೆ ಆ ಥರ?
ಅಲ್ಲೇ ಮನೇಲಾಗೆ ಇರೋಕ್ಕಾಗಲ್ಲ, ನಾನು ಹೋಗ್ತಾಯಿದ್ದೀನಿ, ನನಗೆ ಎಲ್ಲಿಯಾದ್ರು ಬಂದು ಒಯ್ಯಿರಿ ಅಂತ ಅಷ್ಟೇ ಮೆಸೇಜ್ ಬಂದಿದೆ, ಅಷ್ಟೇ ಮೆಸೇಜ್ ಬಂದಿದೆ.
ಓ, ಅಷ್ಟೇ.
ಆನಂತರ ಒಟ್ಟು ರೆಸ್ಪಾನ್ಸೇ ಇಲ್ಲ. ಇಡೀ ರಾತ್ರಿನೂ ಫೋನ್ ಮಾಡಿದ್ವಿ, ಬೆಳಗಿನ ಮಟ್ಟ ಫೋನ್ ಮಾಡಿ ಮಾಡಿ ಸ್ವಿಚ್ ಆಫ್ ಆಗಿದೆ. ಆನಂತರ ಸರ್ ಏನಂದರು, ಬೆಳಗ್ಗೆ ನೀವು ಬರ್ರಿ, ಬಂದು ಇದು ಮಾಡ್ಕೋರಿ, ನೀವು ಮತ್ತೊಂದು ಸಲ ಟ್ರೈ ಮಾಡಿರಿ, 11 ಗಂಟೆಗೆ ಬಂದು ಮಿಸ್ಸಿಂಗ್ ಕೇಸ್ ಮಾಡೋದು ಕಂಪ್ಲೀಟ್ ಮಾಡಿರಿ ನೋಡೋಣ ಅಂತೇಳಿ ಅಷ್ಟು ಹೇಳಿದ್ರು. ಬಾಡಿ ಸಿಕ್ಕ ಮೇಲೆ ಮತ್ತೆ ವಾಪಸ್ ಹೇಳಿದೆ, ಇಲ್ಲ ಸರ್ ಬಾಡಿನ ಸಿಕ್ಕಿದೆ ಅಂದ್ಕೊಳ್ಳಿ. ಅವ್ರೇನಾದ್ರೆ ರೂರಲ್ಗೆ ಬರ್ತಿದೆ, ನಾ ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ, ನೀವು ಅಲ್ಲೇ ಇದು ಮಾಡ್ಕೋರಿ, ಮುಂದಿನ ತನಿಖೆ ಮಾಡ್ಕೋರಿ ಅಂತ ಹೇಳಿದರು.
ನಿಮ್ಮ ಹೆಸರು?
ಪರ್ವೇಜ್ ಅಹಮದ್ ಮುಲ್ಲಾ ಅಂತೇಳಿ.
ಸರ್ ಇದು
ಧಾರವಾಡ ವಿನಯ್ ಡೈರಿ ಪಕ್ಕದಲ್ಲಿ ಯುವತಿ ಏನಂತಿದ್ರೆ Murder ಆಗಿದೆ ಅನ್ನುವಂಥ ಒಂದು ಇದು ಸರ್, ಬೇಲಿಂದ ಇದು ಮಾಡಿದಾರಂತೆ.
ಏನು ಸರ್ ಇದು?
ಇದು ಡಿಸೀಸ್ಡ್ ಹೆಸರು ಝಾಕಿ ಅಂತ, 19 ವರ್ಷ.
ಪ್ಯಾರಾಮೆಡಿಕಲ್ ಮುಗಿಸ್ಕೊಂಡು ಸದ್ಯಕ್ಕೆ ಮನೆಯಲ್ಲಿ ಇದ್ದರು.
ಸರ್, 21 ವರ್ಷ.
ಮತ್ತು 21 ವರ್ಷ, 21 ವರ್ಷ. ನಿನ್ನೆ ಮಧ್ಯಾಹ್ನ 4:30ಗೆ ಬಹುಶಃ ಊಟ ಮಾಡಾದ್ಮೇಲೆ ಮನೆಯಿಂದ ಹೊಂಟಿದ್ರು. ಅದಾದಮೇಲೆ ನಮಗೆ ಬೆಳಿಗ್ಗೆ ಫಸ್ಟ್ ಧಾರವಾಡ ಟೌನ್ಗೆ ಮಾಹಿತಿ ಹೋಗಿದೆ. ಧಾರವಾಡ ಟೌನ್ ಮತ್ತು ವಿದ್ಯಾನಗರ, ಅದಾದಮೇಲೆ ಕೊನೆಗೆ ನಮಗೆ ಮಾಹಿತಿ ಬಂತು ನಮ್ಮ ವಿದ್ಯಾಗಿರಿ ಪೊಲೀಸ್ ಸ್ಟೇಷನಿಂದ ಈ ಏರಿಯಾ ನಿಮಗೆ ಸೇರುತ್ತೆ, ನಿಮ್ಮಲ್ಲಿ ಒಂದು ಬಾಡಿ ಇದೆ, ಆ ಬಾಡಿ ನೋಡೋಕ್ಕೆ ನಮ್ಮ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಬರ್ತಾಯಿದ್ದಾರೆ. ಪ್ರೈಮಫೇಸಿ ಸ್ಟ್ರ್ಯಾಂಗುಲೇಷನ್ ಕಾಣ್ತಾ ಇದೆ, ಸ್ಟ್ರ್ಯಾಂಗುಲೇಷನಿಂದ ಡೆತ್ ಆಗಿದೆ. ಸದ್ಯಕ್ಕೆ ನಮಗೆ ಜಾಸ್ತಿ ಹೆಚ್ಚಿನ ಮಾಹಿತಿ ಇಲ್ಲ ಅದರ ಬಗ್ಗೆ. ಬಟ್ ನಮ್ಮ ಸೋಕೋ ಟೀಮ್ ಈಗ ಸ್ಪಾಟಲ್ಲಿದ್ದಾರೆ, ನಮ್ಮ ಪರಿಶೀಲನೆ ಸ್ಟಾರ್ಟ್ ಆಗಿದೆ. ಆದಷ್ಟು ಬೇಗ FIR register ಆದಮೇಲೆ ತನಿಖೆ ಮುಂದುವರಿಸ್ತೀನಿ.
ಸರ್, ಈಗ ನೀವು
ಅಂದ್ರೆ ಸರ್, ಈಗ ನಿರ್ಜನ ಪ್ರದೇಶದಲ್ಲಿ ತಂದು ಒಗೆದಿರುವಂಥದ್ದು ಕೊಲೆ, ಅವರು ಪೋಷಕರು ಹೇಳ್ತಾ ಇದ್ರು, ನಿಮ್ಮ ಮಗಳು ಭಾಳ ಸಮಾಧಾನ, ಯಾರೋ ಆಕಿನ ಕೊಲೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಮೇಲ್ನೋಟಕ್ಕೆ.
ಅದು ಇದು ಟೂ ಅರ್ಲಿ ಏನಾದರೂ ಹೇಳೋಕ್ಕೆ ಇದ್ರ ಬಗ್ಗೆ.
ಸರ್, ಈ ಆಗಿರುವಂಥ ಏನಾದ್ರು ಸಿಂಪ್ಟಮ್ಸ್ ಇದೆನಾ? ಆಮೇಲೆ ಬಾಡಿ ಮೇಲೆ ಏನಾದರೂ ಗಾಯ ಇದೆ?
ಅದು ನಾವೇ ಫಿಸಿಕಲ್ ಡೀಟೇಲ್ಡ್ ಮೆಡಿಕಲ್ ಎಕ್ಸಾಮಿನೇಷನ್ ಹಾಸ್ಪಿಟಲ್ಗೆ ಹೋಗುತ್ತೆ ಬಾಡಿ. ಡೀಟೇಲ್ಡ್ ಮೆಡಿಕಲ್ ಎಕ್ಸಾಮಿನೇಷನ್ ಆದಮೇಲೆ ಅದು ತೀರ್ಮಾನ ಮಾಡೋಕ್ಕೆ ಬರುತ್ತೆ ನಮಗೆ.
ಸರ್, ಫೇಸ್ ಮೇಲೆ ಬ್ಲೀಡಿಂಗ್ ಇತ್ತಲ್ಲ ಸರ್, ಏನಾದರೂ ಗಾಯ?
ಸರ್, ಏನೋ
ಅದು ಬೇರೆ ಬೇರೆ ರೀಸನ್ಸ್ ಇರ್ಬೋದು. ಅದು ಸೋಕೋ ಟೀಮ್ ಅವರು ಪರಿಶೀಲನೆ ಮಾಡ್ತಾ ಇದ್ದಾರೆ, ಅವರು ಒಂದು ರಿಪೋರ್ಟ್ ಕೊಡ್ತಾರೆ ಅದಕ್ಕೋಸ್ಕರ. ಅದರ ಆದಮೇಲೆ ನಾವೇ ಕ್ಲಾರಿಫೈ ಮಾಡ್ತೀವಿ.
ಏನೋ ನಿನ್ನೆ 7:30ಗೆ ಮೆಸೇಜ್ ಏನೋ ಮಾಡಿದ್ಲಂತ ಅವ್ರ ಮನೆಗೆ ಕುಟುಂಬಸ್ಥರಿಗೆ ಮತ್ತು ಆ ಹುಡುಗ ಮದುವೆ ಆಗೋದು
ಮಾಡಿದ್ದಾರೆ, ಬಟ್ ಅದು ನಾನು ಡೀಟೇಲ್ಸ್ ರಿವೀಲ್ ಮಾಡಲ್ಲ, ಯಾಕಂದರೆ ನಮ್ಮ ತನಿಖೆಗೆ ಸ್ವಲ್ಪ ಹೆಲ್ಪ್ ಆಗಲಿ ಫಸ್ಟು. ಸೊ ಅದು ಡೀಟೇಲ್ಸ್ನು ತನಿಖೆ ಮಾಡಾದ್ಮೇಲೆ ನಾನು ಹೇಳ್ತೀನಿ.
Yes, thank you sir.
ಅಲ್ಲ.